Hello friends, welcome back to my YouTube channel. ಇವತ್ತು ಪಾಪು ನಾಮಕರಣ ಇದೆ. ಸೊ ನಾವೆಲ್ಲ ಬಂದಿದ್ದೀವಿ. ಪಾಪು ಯಾರ್ದು ಅಂತ ಹೇಳಿದ್ರೆ ಪ್ರದೀಪ್ ಕಸಿನ್ ಬ್ರದರ್ದು ಪಾಪು ನಾಮಕರಣ ಇದೆ. ಸೊ ಇವತ್ತು ನಾವೆಲ್ಲರೂ ಬಂದಿದ್ದೀವಿ. ಫುಲ್ family function ಆಗಿರೋದ್ರಿಂದ ಫ್ಯಾಮಿಲಿಯವರೆಲ್ಲ ಇದ್ದೀವಿ. ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿ ಆ ಆ ಹೇಳ್ತಿದ್ದಾನೆ ಅಂತ. ಅವನಿಗೆ ಯಾವಾಗ ಮೂಡ್ ಚೆನ್ನಾಗಿರುತ್ತೆ ಅವಾಗೆಲ್ಲನೂ ಆ ಈ 1 2 3 ABCD ಎಲ್ಲ ಹೇಳೋದಕ್ಕೆ ಟ್ರೈ ಮಾಡ್ತಾನೆ. ಸೊ ಬನ್ನಿ, ಇವಾಗ ನಾನು ಫಂಕ್ಷನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೇಗಿರುತ್ತೆ ಅಂತ ನೀವೇ ನೋಡಿ. ಪಾಪು ನಾಮಕರಣ ಇರೋದ್ರಿಂದ ಸೊ ನಾಮಕರಣದ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ತುಂಬಾ ಖುಷಿ ಆಯಿತು ನಮಗೆಲ್ಲ. ಇವಾಗ ಪಾಪುಗೆ 9 ಮಂತ್ಸ್ ಇದೆ. ಸೊ ಬನ್ನಿ, ನಾನಿವಾಗ ಪಾಪು ಯಾರು ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಪಾಪು name ಕೂಡ ರಿವೀಲ್ ಮಾಡಿಲ್ಲ, ಇಲ್ಲೇ ರಿವೀಲ್ ಕೂಡ ಮಾಡ್ತಾರೆ. ಸೊ ವೆಯ್ಟ್ ಮಾಡ್ತಿದ್ವಿ. ನೋಡಿ, ಇವನೇ ನಮ್ಮ ಪಾಪು. ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ದಾನೆ ಅಲ್ವಾ, ಮುದ್ದು ಮುದ್ದಾಗಿ ಕಾಣ್ತಿದ್ದಾನೆ. ಅವ್ನಿಗೆ ಇವಾಗ 9 ಮಂತ್ಸು. ಸೊ ಬಟ್ಟೆ ಅಮ್ಮ ಮಗ ಇಬ್ಬರು ಟ್ವಿನ್ನಿಂಗ್ ಮಾಡ್ಕೊಂಡಿದ್ದಾರೆ. ಇನ್ನು ಎಲ್ಲ ಬರೋರೆಲ್ಲ ಬರ್ತಾ ಇದ್ದಾರೆ. ಸೊ ಫಂಕ್ಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಪ್ಪ ಅಮ್ಮ ಇಬ್ಬರು ಕೂತ್ಕೊಂಡು ನಾಮಕರಣ ಶಾಸ್ತ್ರದ ಪೂಜೆಗಳನ್ನೆಲ್ಲ ಮಾಡ್ತಿದ್ದಾರೆ. ಇಲ್ಲಿ ಎಲ್ಲರನ್ನೂ welcome ಮಾಡ್ತಿದ್ದಾರೆ ಬರೋರಿಗೆಲ್ಲ. ನವಂಬರ್ ಮಂತಲ್ಲಂತೂ ನಮಗೆ ತುಂಬಾ ಫಂಕ್ಷನ್ ಇತ್ತು. ಅದರಲ್ಲೂ ಫ್ಯಾಮಿಲಿ ಮದುವೆಗಳಿತ್ತು, ಈ ಥರ ನಾಮಕರಣ ಫಂಕ್ಷನ್ಗಳು, ಬೀಗರೂಟ ತುಂಬಾ ಇತ್ತು. ಸೊ ನೋಡಿ, ಇವಾಗ ನಾಮಕರಣ ಪೂಜೆಗೆ ಪಲ್ಲವಿ ಮತ್ತು ವರುಣ್ ಇಬ್ಬರು ಕೂತ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಪೂಜೆ ನಾವು ಹೋಗೋಷ್ಟ್ರಲ್ಲಿ ಸ್ಟಾರ್ಟ್ ಆಗಿತ್ತು. ಇವಾಗ name ಕೂಡ ರಿವೀಲ್ ಮಾಡಿಲ್ಲ, ಸೊ ಇಲ್ಲೇ ರಿವೀಲ್ ಮಾಡಬೇಕು ಅಂತ ಹೇಳಿ ನಾವೆಲ್ಲ ವೆಯ್ಟ್ ಮಾಡ್ತಿದ್ದೀವಿ ಯಾವ ಥರ name ಇದೆ ಅಂತ. ತುಂಬ ಹೊಸ name ಎಲ್ಲ ಸಿಗಲಿಲ್ಲ ಅಂತ ಹೇಳಿದ್ಲು ಪಲ್ಲವಿ ನಮಗೆ. ಸೊ ನೋಡೋಣ, ನಾವು ವೆಯ್ಟ್ ಮಾಡ್ತಿದ್ದೀವಿ ಏನು name ಇರ್ಬೋದು ಅಂತ. ಇಲ್ಲಿ ನಾಮಕರಣಕ್ಕೆ name ಇಡೋದಕ್ಕೆ ಮುಂಚೆ ಅಕ್ಕಿ ಮೇಲೆಲ್ಲ ಓಮ್ ಅಂತ ಎಲ್ಲ ಬರೆಸಿ, ಆ ಚಕ್ರ ಅಂತ ಎಲ್ಲ ಏನೇನೋ ಬರೆಸ್ತಾ ಇದ್ದರು. ಸ್ವಲ್ಪ ಕೇಳಿಸ್ತಾ ಇತ್ತು. ಸುಮ್ಮನೆ ಗಜಿಬಿಜಿ ಅಂತೆಲ್ಲ ಮಾತಾಡ್ತಿದ್ರಲ್ಲ ಫಂಕ್ಷನಲ್ಲಿ. ಸೊ ಹಂಗಾಗಿ ಅವ್ರು ಏನು ಹೇಳ್ತಿದ್ದಾರೆ ಅಂತೆಲ್ಲ ಗೊತ್ತಾಗಲಿಲ್ಲ. ಸೊ ಇವಾಗ ಪಾಪು ಸೋದ್ರ ಮಾವನ ಜೊತೆ ಇದ್ದಾನೆ. ಎಲ್ಲ ಮಕ್ಕಳಿಗೂ ಅಷ್ಟೇ ಸೋದ್ರ ಮಾವನೇ ಫಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇಲ್ಲೂ ಅಷ್ಟೇ ಮಾವನ ಕೈಲಿನೇ ಕಿವಿಗೆ ಅವನದು name ಹೇಳಿಸ್ತಾ ಇದ್ದಾರೆ. ಸೊ name ಹೇಳ್ತಿದ್ದಾರೆ ಇಲ್ಲಿ ಮನೋಜ್ name ಹೇಳ್ತಿದ್ದಾರೆ ಪಾಪುಗೆ ಕಿವಿನಲ್ಲಿ. ಇನ್ನೂ ಅದು ಬೋರ್ಡಲ್ಲಿ ಅಫಿಷಿಯಲ್ ಆಗಿ ಇನ್ನೂ ಅನೌನ್ಸ್ ಆಗಿಲ್ಲ, ಜಸ್ಟ್ ಕಿವಿಲಷ್ಟೇ ಹೇಳ್ತಿದ್ದಾರೆ ಪಾಪುಗೆ. ಪಾಪು ಕೂಡ ಅಷ್ಟೇ ಅವ್ರ ಮಾವನ ಜೊತೆ ಆರಾಮಾಗಿ ಕಂಫರ್ಟಬಲ್ ಆಗಿದ್ದಾನೆ. ನಿಜವಾಗ್ಲೂ ಪಾಪು ಫಂಕ್ಷನಲ್ಲಿ ತುಂಬಾ ಆರಾಮಾಗಿದ್ದ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪನೂ ಅಳಿಲ್ಲ, ಇರಿಟೇಟ್ ಮಾಡ್ಕೊಳ್ಳಿಲ್ಲ. ಕೆಲವೊಂದು ಮಕ್ಕಳಂತೂ ಫುಲ್ ಅಳೋದು, ರಚೆ ಮಾಡೋದು ಎಲ್ಲ ಮಾಡ್ತಾರೆ. ಬಟ್ ಇವನು ಆರಾಮಾಗಿದ್ದ, ಖುಷಿ ಆಯಿತು. ಇವಾಗ ಸೋದ್ರ ಮಾವ ಆದಮೇಲೆ ಅಪ್ಪನ ಕೈಲಿ ಪಾಪು ನೇಮೆಲ್ಲ ಹೇಳಿಸ್ತಿದ್ದಾರೆ ಕಿವಿನಲ್ಲಿ. ಪಾಪು ಅಷ್ಟೇ ಆರಾಮಾಗಿ ಕೂತ್ಕೊಂಡಿದ್ದಾನೆ. ನಿಜವಾಗ್ಲೂ ಹೂವೆಲ್ಲ ಇತ್ತಲ್ಲ, ಅದ್ರಲ್ಲಿ ಆರಾಮಾಗಿ ಆಟ ಆಡ್ಕೊಂಡು ಕೂತಿದ್ದ. ಇವಾಗ ಪಲ್ಲವಿ ಜೇನುತುಪ್ಪ ತಿನ್ನಿಸ್ತಾಳೆ ಪಾಪುಗೆ. ಪಾಪು ಅಂತೂ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡ್ತು. ಯಾಕಂದರೆ ಮಕ್ಕಳಿಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ ಆಗುತ್ತಲ್ಲ, ಪಚ್ ಪಚ್ ಅಂತ ತಿಂತಾನೆ ಇತ್ತು. ಅದಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಇವಾಗ ನೇಮ್ ರಿವೀಲ್ ಮಾಡೋಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ನೇಮ್ ಬೋರ್ಡನ್ನು ನಾವೇ ತೆಗಿಯೋದಾ ಅಥವಾ ತಾತನ ಕೈಲಿ ತೆಗ್ಸೋದಾ ಅಂತ ಡಿಸ್ಕಷನ್ ನಡೀತಾ ಇತ್ತು. ಫೈನಲಿ ತಾತಂದ್ರ ಕೈಯಲ್ಲೇ ಬೋರ್ಡೆಲ್ಲ ಓಪನ್ ಮಾಡ್ಸೋಣ ಅಂತ ಡಿಸೈಡ್ ಆಯಿತು. ಸೊ ಎಲ್ಲ ಮೂರು ಜನ ತಾತಂದರು ಇಲ್ಲಿ ಬಂದಿದ್ದಾರೆ. ಸೊ ನೇಮ್ ರಿವೀಲ್ ಮಾಡ್ತಿದ್ದಾರೆ. ಕಾಲ್ ಮೀ ಜಿಷ್ಣು ಭೋಜೇಗೌಡ ಅಂತ. ಭೋಜೇಗೌಡ ಅನ್ನೋದು ವರುಣ್ ಅವ್ರ ತಾತನ ನೇಮು. ತುಂಬಾ ಒಳ್ಳೆ ನೇಮ್, ಒಳ್ಳೆ ವ್ಯಕ್ತಿಗಳವರು. ಸೊ ಹಾಗಾಗಿ ಎಲ್ಲರೂ ಕೂಡ ಮಕ್ಕಳಿಗೆ ಫ್ಯಾಮಿಲಿಯಿಂದ ತಾತನ ನೇಮೆಲ್ಲ ಹೇಳಬೇಕು ಅನ್ನೋದು ಒಂದು ಖುಷಿ ಇರುತ್ತಲ್ಲ. ಸೊ ಹಾಗಾಗಿ ಪಾಪು ನೇಮ್ ಜೊತೆ ಭೋಜೇಗೌಡ ಅನ್ನೋದನ್ನು ಕೂಡ ಇನ್ಕ್ಲೂಡ್ ಮಾಡಿ ಸೇರಿಸಿದ್ದಾರೆ. ಸೊ ಇವಾಗ ಇಲ್ಲಿ ತೊಟ್ಲಿಗೆ ಪೂಜೆ ಮಾಡ್ತಿದ್ದಾರೆ. ಪೂಜೆ ನಮ್ಮ ಕಡೆ ಏನು ಮಾಡ್ತೀವಿ ಅಂದರೆ ಅಕ್ಕಿ ಎಣ್ಣೆ ಅಂತ ಶಾಸ್ತ್ರ ಮಾಡ್ತೀವಲ್ಲ, ಆ ಟೈಮಲ್ಲಿ ಈ ಥರ ತೊಟ್ಲಿಗೆಲ್ಲ ಪೂಜೆ ಮಾಡಿ ಮಗುನ ಹಾಕ್ತೀವಿ ನಾವು. ಮಗುನ ತೊಟ್ಲಲ್ಲಿ ಮಲಗಿಸಿ ಸ್ವಲ್ಪ ತೂಗ್ತೀವಿ. ಇದು ನಮ್ಮ ಕಡೆ ಒಂದು ಶಾಸ್ತ್ರ ನಡ್ಕೊಂಡು ಬಂದಿದೆ. ಸೊ ಇಲ್ಲೂ ಹಾಗೆ ಕೂಡ ಇವಾಗ ತೊಟ್ಲಿಗೆಲ್ಲ ಪೂಜೆ ಮಾಡೋದು. ಒಂದು ಮೂರು ಜನ, ಒಂದು ಐದು ಜನ ಆ ಥರ ಎಲ್ಲರ ಕೈಲೂ ಪೂಜೆ ಮಾಡಿಸಿ ಆಮೇಲೆ ಮಗುನ ತೊಟ್ಲಲ್ಲಿ ಮಲಗಿಸ್ತೀವಿ. ಅದು ಒಂದು ಶಾಸ್ತ್ರ ಇದೆ. ಸೊ ಹಾಗಾಗಿ ಇಲ್ಲೆಲ್ಲ ಮಾಡ್ತಿದ್ದಾರೆ. ಒಂದು ಐದು ಜನ ಮಾಡೋಣ ಅಂತೇಳಿ ಮಾಡ್ತಿದ್ದಾರೆ. ಇದಾದಮೇಲೆ ನಾವಲ್ಲಿ ಒಂದು ಗುಂಡ್ಕಲ್ ಕಾಣಿಸ್ತಿದೆ ಅಲ್ವಾ ನಿಮಗೆ, ಅದರಿಂದ ತೊಟ್ಲಿಗೆ ಮೇಲ್ಗಡೆ ಮಗುನ ಮಲಗಿಸೋದಕ್ಕಿಂತ ಮುಂಚೆ ಮೂರು ಸಲ ಅದನ್ನು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆಲ್ಲ ಮಾಡ್ತೀವಿ. ಅದು ನಮ್ಮ ಕಡೆ ರೆಗ್ಯುಲರಾಗಿ ನಾವು ಮಾಡ್ಕೊಂಡು ಬಂದಿರುವಂಥ ಪದ್ಧತಿ. ಸೊ ಎಲ್ಲರೂ ಅದನ್ನು ನಾವು ತೊಟ್ಲು ಶಾಸ್ತ್ರದಲ್ಲಿ ಅಥವಾ ಅಕ್ಕಿ ಎಣ್ಣೆಯಲ್ಲಿ ಈ ಥರ ನಾಮಕರಣದಲ್ಲಿ ಅದನ್ನೆಲ್ಲ ನಾವು ಮಾಡ್ಕೊಂಬರ್ತೀವಿ. ಸೊ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅದನ್ನೆಲ್ಲ ಮಾಡ್ತಾರೆ ಅಂತ. ಸೊ ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ, ಯಾರಾದರೂ ಬೇರೆ ಕಡೆಯವ್ರು ಏನಾದರೂ ವ್ಲಾಗ್ನ ನೋಡ್ತಾಯಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿ, ಇವಾಗ ಆ ಕಲ್ಲಿದೆಯಲ್ಲ, ಅದನ್ನು ತೊಟ್ಲಿಂದ ಕೆಳಗಡೆಯಿಂದ ಮೇಲ್ಗಡೆ, ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಮೂರು ಸಲ ಮಾಡ್ತೀವಿ. ಆಮೇಲೆ ಲಾಸ್ಟಲ್ಲಿ ನಾವು ಮಗುನ ನಾವಲ್ಲಿ ಮಲಗಿಸ್ತೀವಿ. ಇದು ನಮ್ಮ ಕಡೆ ನಡೆದು ಬಂದಿರುವಂಥ ಶಾಸ್ತ್ರ ಇದು. ಸೊ ಇದೇ ಮೇನ್ ಅಂತಲೇ ಹೇಳ್ಬೋದು. ನಾವು ಅಕ್ಕಿ ಎಣ್ಣೆ ಟೈಮಲ್ಲೇ ನನ್ನ ಮಗ್ಳಿಗೆ ಮಾಡಿದ್ವಿ. ನನ್ನ ಮಗನಿಗೆ ಅಕ್ಕಿ ಎಣ್ಣೆಯಲ್ಲಿ ಏನೂ ಮಾಡಲಿಲ್ಲ. ಸೊ ಹಾಗಾಗಿ ಇದೆಲ್ಲ ನನ್ನ ಮಗನಿಗೆ ತುಂಬಾ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ನಾವು ಫಂಕ್ಷನ್ ಎಲ್ಲ ಮುಗಿಸಿ ಆದಮೇಲೆ ಊಟಕ್ಕೆ ಅಂತ ಬಂದ್ವಿ. ಊಟ ಅಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಎಲ್ಲದಕ್ಕಿಂತ ನಂಗೆ ತುಂಬ ಖುಷಿ ಕೊಟ್ಟಿದ್ದಂದರೆ ಮ್ಯಾಂಚೋ ಸೂಪ್. ಅದು ನನ್ನ ಫೇವ್ರೆಟ್. ಹಾಗಾಗಿ ನನಗೆ ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಊಟನೂ ಅಷ್ಟೇ, ಒಂದು ತಿಂದು ಆದಮೇಲೆ ಇನ್ನೊಂದು ಬಡಿಸ್ತಾಯಿದ್ರು, ಅದು ಕೂಡ ಖುಷಿ ಆಯಿತು. ಒಂದೇ ಸಲ ಎಲ್ಲನೂ ಬಡಿಸಿದ್ರೆ ತಿನ್ನೋಕ್ಕಾಗಲ್ಲ, ವೇಸ್ಟ್ ಮಾಡ್ತಾರೆ. ಬಟ್ ಈ ಥರ ಬಡಿಸೋದು ಎಲ್ಲರೂ ನೀಟಾಗಿ ಊಟ ಮಾಡಿದ್ರು. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಊಟ ಎಲ್ಲ ಮಾಡ್ಕೊಂಡು ಬಂದಮೇಲೆ ಪಾಪುನೆಲ್ಲ ಎತ್ಕೊಂಡ್ವಿ. ಪಾಪು ಅಂತೂ ಯಾರು ಕರೆದ್ರು ಒಂದು ಸ್ವಲ್ಪನೂ ಅಳ್ದೇನೆ ಆರಾಮಾಗಿ ಎಲ್ಲರ ಹತ್ರನೂ ಹೋಗ್ತಾ ಇದ್ದ. ಸೊ ಅದಂತೂ ನಿಜವಾಗ್ಲೂ ಎಲ್ಲರಿಗೂ ತುಂಬಾ ಖುಷಿ ಕೊಡ್ತಾಯಿತ್ತು. ಕೆಲವೊಂದು ಮಕ್ಕಳಂತೂ ಯಾರ ಹತ್ರನೂ ಹೋಗಲ್ಲ. ನನ್ನ ಮಗಳು ಚಿಕ್ಕವಳಾಗಿದ್ದಾಗ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ, ಬಟ್ ಇವನಂತೂ ಎಲ್ಲರ ಹತ್ರನೂ ಹೋಗ್ತಾ ಇದ್ದ. ಸೊ ಯಾರು ಎತ್ಕೊಂಡ್ರು ಬರಲ್ಲ ಅಂತ ಹೇಳಿಲ್ಲ, ಎಲ್ಲರ ಹತ್ರನೂ ಆರಾಮಾಗಿ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದ. ಸೊ ನೋಡಿ, ಇಲ್ಲಿ ಕವನ ಆಂಟಿ ಎತ್ಕೊಂಡು ಮುದ್ದು ಮಾಡ್ತಿದ್ದಾರೆ. ಪಾಪು ಆರಾಮಾಗಿ ನೋಡ್ಕೊಂಡು ಎಂಜಾಯ್ ಮಾಡ್ತಿದ್ದಾನೆ. ಫಂಕ್ಷನ್ ಆಲ್ಮೋಸ್ಟ್ ಮುಗೀತು, ಇನ್ನೇನಿದ್ರು ಹೊರಡಬೇಕು. ಸೊ ಟೈಮ್ ಆಯಿತು. ನಾನು ನನ್ನ ಮಗಳನ್ನ ಕರ್ಕೊಬಂದಿರಲಿಲ್ಲ, ಯಾಕಂದರೆ ಸ್ಕೂಲ್ ಇತ್ತಲ್ಲ, ಫ್ರೈಡೇ ಆಗಿರೋದ್ರಿಂದ ಸ್ಕೂಲ್ ರಜೆ ಹಾಕ್ಸೋದು ಬೇಡ ಅಂತೇಳಿ ನಾನು ಅವಳನ್ನ ಕರ್ಕೊಂಬಂದಿರಲಿಲ್ಲ. ಅವಳು ಪಿಕ್ ಮಾಡೋಷ್ಟರಲ್ಲಿ ನಾವು ಹೋಗಬೇಕು, ಸ್ಕೂಲಿಂದ ಬಿಡೋಷ್ಟರಲ್ಲಿ ನಾವು ಮನೆಗೆ ಹೋಗೋಣ ಅನ್ನೋ ಪ್ಲ್ಯಾನಲ್ಲಿ ನಾವು ಕೂಡ ಇದ್ದೀವಿ. ಇಲ್ಲಿ ಚಂದ್ರು ಅಂಕಲನ್ನು ರೇಗಿಸ್ತಿದ್ದಾರೆ. ನಾನು ವ್ಲಾಗ್ ಮಾಡೋದಕ್ಕೆ ಅಂತ ವೀಡಿಯೋ ಎಲ್ಲ ಮಾಡ್ತಾ ಇರ್ತೀನಲ್ಲ, ಅವಾಗ ಹೇಳ್ತಿದ್ದಾರೆ ನನ್ನನ್ನು ಝೂಮ್ ಮಾಡು, <laughs> ಝೂಮ್ ಮಾಡಿಬಿಟ್ಟು ತೋರಿಸ್ಬೇಕು ನೀ ನನ್ನ ಅಂತ ರೇಗಿಸ್ತಾಯಿದ್ರು. ಸೊ ಆಯಿತು ಅಂಕಲ್ ಅಂತೇಳಿ ನಾನು ಕೂಡ ಅವ್ರಿಗೆ ಝೂಮ್ ಮಾಡಿ ಒಂದು ವೀಡಿಯೋ ಎಲ್ಲ ತೊಗೊಂಡೆ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಅವರು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ. ಹಾಗೆ ಅಲ್ಲೇ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ, ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಾನು ನನ್ನ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.